ಅಂತೇಳಿ ಏನು ಒಬ್ಬೊಬ್ರ ಹತ್ರ ಒಂದೊಂದು ಲಕ್ಷ 2 ಲಕ್ಷ ಶುರು ಮಾಡಕ್ ಶುರು ಮಾಡ್ತಾರೆ, ಎಲ್ಲ ತಳ್ಳಗಾಡಿ ಇಟ್ಕೊಂಡು.
ಸರ್, ಅದು ಲ್ಯಾಂಡ್ ಅಕ್ವಿಷನ್ ಪ್ರೊಸೀಜರ್ ಏನಂದ್ರೆ ಸರ್, ಅವ್ರ ಹತ್ರ ಅಬ್ಜೆಕ್ಷನ್ ಕಾಲ್ ಮಾಡ್ದಲೆ ನಾವೇನು ಡಿಸಿಷನ್ ತಗೊಳಕ್ ಆಗಲ್ಲ ಸರ್. ಅದು ಹಿಂದೆ ಪೆಂಡಿಂಗ್ ಇತ್ತು ಸರ್.
ಗೊತ್ತಾಯ್ತು, ಗೊತ್ತಾಯ್ತು. ಈಗ ಪ್ರೊಸೀಜರು ಅಬ್ಜೆಕ್ಷನ್ ಮಾಡಬೇಕು, ಅಬ್ಜೆಕ್ಷನ್ ನಾವಲ್ಲಿ ಇಡ್ತೀವಿ. ಈ ಥರ ಜನಗಳಲ್ಲಿ ವಿರೋಧ ಇರೋದ್ರಿಂದ ಅದನ್ನ ಡ್ರಾಪ್ ಮಾಡ್ತೀವಿ, ಅದು ಫೈನಲ್ ನಾವು ತೀರ್ಮಾನ ತಗೊಂತೀವಿ, ಸರಿ ಐತೆ.
ಅದು ಪ್ರೊಸೀಜರ್ ಇತ್ತು ಸರ್, ಪ್ರೊಸೀಜರ್ ಪ್ರಕಾರ ಕೊಟ್ಟಿದ್ದೀವಿ ಸರ್ ಅಷ್ಟೇ.
ಓಕೆ ಓಕೆ. ಈಗ ಅವ್ರು ಇನ್ನೇನು ಎಲ್ಲೂ ನಿಮ್ಮ ಆಫೀಸ್ಗೂ ಬರೋದು ಬೇಡ, ಯಾರಿಗೂ ದುಡ್ಡು ಕೊಡೋದು ಬೇಡ, ಏನು ಬೇಡ ಅಲ್ವಾ?
ಸರ್, ಆಕ್ಷೇಪಣೆ ಏನ್ ಕೊಟ್ಟಿದ್ದಾರೆ ಸಾಕು ಸರ್, ಅವ್ರು ಅಬ್ಜೆಕ್ಷನ್ ಕೊಟ್ಟಿರೋದು ಸಾಕು ಸರ್ ನಾವು.
Okay okay okay, thanks thanks.
Thank you, thank you sir.
ಏನು ಅಂದ್ರೆ ಹಿಂದೆ 2005ರಲ್ಲಿ ನೋಟಿಫಿಕೇಶನ್ ಏನಾಗಿತ್ತು ಅದು ಡ್ರಾಪ್ ಮಾಡ್ಬೇಕಲ್ಲ, ಒಂದ್ಸರಿ ನಿಮ್ಗೆ ನೋಟಿಸ್ ಕೊಡ್ತಾರೆ, ಏಕಾಏಕಿ ಭೂಸ್ವಾಧೀನದಿಂದ ಕೈ ಬಿಡೋಕ್ಕಾಗಲ್ಲ. ಈಗ ನಿಮ್ದು ಎಲ್ಲರದು ಅಬ್ಜೆಕ್ಷನ್ ಐತೆ, ನಾವು ಈಗಾಗಲೇ ಮನೆ ಕಟ್ಕೊಂಡಿದ್ದೀವಿ, ವಾಸ ಮಾಡಿದ್ದೀವಿ, ಅದಾಗೋದಿಲ್ಲ ಅಂತ ಹೇಳಿದ್ರಿ. ಆ ಅಬ್ಜೆಕ್ಷನ್ ಮೇಲೆ ಏನು ಮಾಡ್ತಾರೆ, ಬೋರ್ಡಲ್ಲಿ ಇಟ್ಬಿಟ್ಟು ಈ ರಸ್ತೆನ ನಾವು ಡ್ರಾಪ್ ಮಾಡ್ತೀವಿ ಅಂತೇಳಿ ಅಧಿಕೃತವಾದಂಥ ಒಂದು ತೀರ್ಮಾನವನ್ನು ಸರ್ಕಾರ ತಗೊಂಡು ಅದನ್ನು ಲ್ಯಾಂಡ್ ಅಕ್ವಿಜೇಷನ್ಗೆ ಒತ್ತಾಕ್ತಾರೆ. ಯಾಕಂದರೆ ಒಬ್ಬರೇ ಡಿಸಿಷನ್ ತಗೊಳಕ್ಕಾಗಲ್ಲ, ಅದು ಗೌರ್ಮೆಂಟ್ವರೆಗೂ ಹೋಗ್ತದೆ ಅದು. ಈಗ ಇವರೇ DC ಅವರು, DC BDA ಮಾತಾಡಿರ್ತಕ್ಕಂಥದ್ದು. ಸೊ ಇನ್ನು 15 ದಿನದೊಳಗಡೆ ಈ ಪ್ರೊಸೀಜರ್ ಎಲ್ಲ ಮುಗಿಸ್ತೀವಿ ಅಂತ ಹೇಳೋರೆ. ಇನ್ಯಾರನ್ನ ಅಬ್ಜೆಕ್ಷನ್ ಕೊಡಲಿಲ್ಲ ಅಂದರೆ ದಯವಿಟ್ಟು ಅಬ್ಜೆಕ್ಷನ್ ಕೊಡುವಂಥ ಕೆಲಸ ಮಾಡಿ. ಅದೇನು ನೀವು ಯಾರೋ ಒಂದಿಬ್ಬರು ಕೊಡಲಿಲ್ಲ ಅಂದ್ರೆ ಏನು ಮಧ್ಯದಲ್ಲಿ ಬಂದು ಅಕ್ವೈರ್ ಮಾಡಲ್ಲ. ಅದು ಬಹುಮತದ ಏನು ತೀರ್ಮಾನ ಆಗ್ತದೆ ಅದು ಆಗ್ತದೆ. ಯಾರಾದರೂ ಅಬ್ಜೆಕ್ಷನ್ ಕೊಡೋಕೆ ಬರಲಿಲ್ಲ ಅಂದರೆ ಪಕ್ಕದವ್ರನ್ನ ಕೇಳ್ಬಿಟ್ಟು ಒಂದು ಅಬ್ಜೆಕ್ಷನ್ ಕೊಡ್ರಿ ಅಷ್ಟೇ. ಅದು ಕೊಟ್ಟು ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ, ಆಯ್ತಾ? ಇನ್ಯಾರೋ ಕಾಸು ಕೇಳಿದ್ರು, ಇನ್ಯಾರೋ ಲಾಯರ್ ಕಾಸು ಕೊಡಬೇಕು, ದಯವಿಟ್ಟು ಏನೋ ಹೋಗಕ್ ಹೋಗ್ಬೇಡ, ದುಡ್ಡು ಕಳ್ಕೊಳಕ್ಕೆ ಹೋಗೋದು ಬೇಡ. ಈಗ ನಾನು ಹೇಳಿದ್ದೀನಿ, ಅಧಿಕಾರಿಗಳು ಹೇಳೋರೆ, ನಿಮ್ಮ ಜೊತೆಯಲ್ಲಿ ಒಂದು 10-15 ಜನ ಒಂದು ಪ್ರಮುಖರದೊಂದು ಪಟ್ಟಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಯಾರು ನಂಬಿಕೆ ಐತೆ ಆ ಲೀಡರ್ನೇ ಕಳಿಸ್ರಿ ನೀವು, ಇಲ್ಲಾಂದ್ರೆ ಅವ್ರು ಒಳಗಡೆ ಏನೋ ಸೇರ್ಕೊಂಡ್ಬಿಟ್ರು ಅಂತ ಹೇಳ್ತೀರಿ, ಅವನು ಅನುಮಾನ ಪಡ್ತಾರೆ ಜನ. ಸೊ ಆ ಥರದವ್ರು ಒಂದು 15 ಜನ ಕಳಿಸ್ರಿ, ನಾನು ಹೋಗ್ತೀನಿ. ಅಲ್ಲಿ ಕುತ್ಕೊಂಡು ಅಧಿಕೃತವಾಗಿ ಆ ಮಿನಿಟ್ಸ್ ಮಾಡಿಸ್ತೀವಿ. ಅದನ್ನು ಮೀಟಿಂಗಲ್ಲಿ ಮಿನಿಟ್ಸ್ ಎಲ್ಲ ಆಗ್ತದೆ ಅದರದ್ದು. ಯಾಕಂದರೆ ನಾವು ಏನೇ BDA ಮಾಡಿದ್ರು ಕೂಡ ಸಭೆಯನ್ನು ಮಾಡಿ ಅದನ್ನು ಮಿನಿಟ್ಸ್ ಥರ ಮಾಡಿ ರೆಕಾರ್ಡ್ ಮಾಡ್ಕೊತಾರೆ ಅದೆಲ್ಲ ಕೂಡ. ಸೊ ಯಾರು ಏನು ಆತಂಕ ಪಡೋದು ಬೇಡ ಅದರಲ್ಲಿ. ಸೊ ನಾವು ಎಲ್ಲ ಜನ ನಿಮ್ಮ ಜೊತೆಯಲ್ಲಿ ಇರ್ತೀವಿ.